ಬಾಗೇಪಲ್ಲಿ ತಾಲೂಕಿನ ಕಸಬಾ ಹೋಬಳಿಯ ಯಲ್ಲಂಪಲ್ಲಿ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ತೊಂಬತ್ತರಲ್ಲಿ ಒಟ್ಟು ಹನ್ನೊಂದು ಎಕರೆ ಸರ್ಕಾರಿ ಜಮೀನು ಇದ್ದು, ಸದರಿ ಸರ್ಕಾರಿ ಜಮೀನಿನ ವಿಸ್ತೀರ್ಣದಲ್ಲಿ ಚಿಕ್ಕತಿಮ್ಮನಹಳ್ಳಿಯ ನಂಜುಂಡಪ್ಪ ಎಂಬುವರಿಗೆ ಎರಡು ಎಕರೆ, ಗರ್ರಪ್ಪ ಎಂಬುವರಿಗೆ ಮೂರು ಎಕರೆ ಜಮೀನು ಮಂಜೂರಾಗಿದ್ದು, ಉಳಿಕೆ ಆರು ಎಕರೆ ಜಮೀನು ಸರ್ಕಾರಿ ಬೀಳು ಎಂದು ಕಂದಾಯ ಇಲಾಖೆ ಮೂಲ ದಾಖಲೆ ಸೇರಿದಂತೆ ಪಹಣಿ ಮತ್ತು ಮುಟೇಷನ್ನಲ್ಲಿ ನಮೂದಾಗಿರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಈ ಭಾಗದಲ್ಲಿರುವ ಜಮೀನಿನ ಬೆಲೆ ಗಗನಕ್ಕೇರಿದ್ದು ಕೋಟಿ ಕೋಟಿ ರು ಬೆಲೆ ಬಾಳುತ್ತಿರುವುದರಿಂದ ಪ್ರತಿಯೊಬ್ಬರ ಕಣ್ಣು ಸರ್ಕಾರಿ ಬೀಳು ಜಮೀನಿನ ಅತ್ತ ಮುಖ ಮಾಡಿದ್ದು, ರಿಯಲ್ ಎಸ್ಟೇಟ್ ಕುಲಗಳು ಎಂಟ್ರಿಯಾಗುತ್ತಿವೆ. ಚಿಕ್ಕತಿಮ್ಮನಹಳ್ಳಿ ಗ್ರಾಮದ ಭೂರಹಿತರಿಗೆ, ಬಡವರಿಗೆ ಈಗಾಗಲೇ ಸದರಿ ನಾನ್ನೂರ ತೊಂಬತ್ತು ಸರ್ವೆ ನಂಬರ್ನಲ್ಲಿ ನಲವತ್ತೈದು ವರ್ಷಗಳ ಹಿಂದೆಯೇ ತಲಾ ಒಂದು ಎಕರೆ ಮಂಜೂರಾಗಿದ್ದು, ಉಳಿಕೆ ಹನ್ನೊಂದು ಎಕರೆಯಲ್ಲಿ ಎರಡು ಎಕರೆ ನಂಜುಂಡಪ್ಪಗೆ, ಮೂರು ಎಕರೆ ಗರಪ್ಪಗೆ ಮಂಜೂರಾಗಿ ಆರು ಎಕರೆ ಸರ್ಕಾರಿ ಬೀಳು ಉಳಿದುಕೊಂಡಿದೆ. ಕೆಲ ಬಲಾಢ್ಯರು ಸರ್ಕಾರಿ ಪಾಳು ಭೂಮಿಯನ್ನ ಕಬಳಿಸುವ ಹುನ್ನಾರಕ್ಕೆ ಮುಂದಾಗಿರುವುದರ ಬಗ್ಗೆ ಕಂದಾಯ ಇಲಾಖೆಗೆ ದೂರು ಬಂದಿರುವ ಹಿನ್ನೆಲೆಯಲ್ಲಿ ಸರ್ಕಾರಿ ದಾಖಲೆಯಂತೆ ಸರ್ಕಾರಿ ಬೀಳು ಜಮೀನನ್ನ ಅಳತೆ ಮಾಡುವಂತೆ ತಾಲೂಕು ಭೂಮಾಪನ ಇಲಾಖೆಗೆ ತಹಸೀಲ್ದಾರ್ ಮನೀಷಾ ಪತ್ರಿ ಆದೇಶಿಸಿರುತ್ತಾರೆ. ತಹಸೀಲ್ದಾರ್ ಮನೀಷಾ ಪತ್ರಿ ಗ್ರಾಮಾಡಳಿತ ಅಧಿಕಾರಿಗಳ ವರದಿಯಂತೆ ಸರ್ವೆ ನಂಬರ್ ನಾನ್ನೂರ ತೊಂಬತ್ತರಲ್ಲಿರುವ ಸರ್ಕಾರಿ ಜಮೀನನ್ನ ಅಳತೆ ಮಾಡಲು ಸೂಕ್ತ ಪೊಲೀಸ್ ಬಂದೋಬಸ್ತ್ ನೀಡುವಂತೆ ಪೊಲೀಸ್ ಇಲಾಖೆಗೆ ಡಿಸೆಂಬರ್ ಹನ್ನೆರಡರಂದು ಪತ್ರ ಬರೆದಿದ್ದು, ಪೊಲೀಸ್ ಬಂದೋಬಸ್ತ್ ಬಾಗೇಪಲ್ಲಿ ತಾಲೂಕು ಭೂಮಾಪನ ಸಹಾಯಕ ನಿರ್ದೇಶಕ ಮಂಜುನಾಥ್, ರಾಜಸ್ವ ನಿರೀಕ್ಷಕ ಪ್ರಶಾಂತ್, ತಾಲೂಕು ಸರ್ವೇಯರ್ ನರಸಿಂಹಮೂರ್ತಿ ಹಾಗೂ ಅಧಿಕಾರಿಗಳ ತಂಡದೊಂದಿಗೆ ಸರ್ಕಾರಿ ಬೀಳು ಜಮೀನು ಅಳತೆ ಮುಂದಾಗಿದ್ದು, ಸರ್ವೆ ಕಾರ್ಯ ನಡೆಸದಂತೆ ಗ್ರಾಮದ ಕೆಲವರು ಅಡ್ಡಿಪಡಿಸಿರುವುದರಿಂದ ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಅಧಿಕಾರಿಗಳು ಹಿಂದಿರುಗುವ ಪ್ರಸಂಗ ನಡೆದಿದೆ. Ganesh R, C T V news, Bagepalli.